ಯೋಗವನದ ಆತ್ಮೀಯರೇ ಮತ್ತು ಆಯುಷ್ ಟಿವಿ ವೀಕ್ಷಕರೇ, ಶ್ರೀ ಸಿದ್ಧಲಿಂಗೇಶ್ವರ yogavana betta ಅರ್ಪಿಸುವ vanamulike ಕಾರ್ಯಕ್ರಮ ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಬೆಳಗ್ಗೆ 11:30ರಿಂದ 12:30ರವರೆಗೆ ವೀಕ್ಷಿಸಿ ನೇರ ಪ್ರಸಾರದಲ್ಲಿ. ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ ಮತ್ತು ಕಾರ್ಯಕ್ರಮದ ಉಪಯೋಗವನ್ನು ಪಡೆದುಕೊಳ್ಳಿ.
ಮಧುಮೇಹಿಗಳಿಗೆ ಬೇಕಾದಂಥ ಒಂದು ಆಹಾರ, ಮಧುಮೇಹವನ್ನು ಹತೋಟಿಯಲ್ಲಿ ಇಟ್ಕೊಳ್ಳಿಕ್ಕೂ ಕೂಡ ಸಹಾಯವಾಗುವಂಥ ಒಂದು ಆಹಾರ. ಬರೀ ಗೋಧಿ ರಾಗಿ ತಿಂತ ದೇಹದ ಶಕ್ತಿಯನ್ನು ಕಳ್ಕೊಳ್ತಾ ಒಂದಷ್ಟು ಮಾತ್ರೆಗಳನ್ನು ತಿಂದು ಅನಾರೋಗ್ಯಕ್ಕೆ ಒಳಗಾಗ್ತಿರ್ತೀರ. ನಮಸ್ತೆ ವೀಕ್ಷಕರೇ, ಅಡುಗೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಪ್ರತಿನಿತ್ಯದಂತೆ ಒಂದೊಂದು ವಿಶೇಷವಾದ ಅಡುಗೆಗಳನ್ನು ನಾನು ತೋರಿಸ್ತಾ ಬಂದಿದ್ದೀನಿ. ಅದೇ ರೀತಿ ಇವತ್ತು ಕೂಡ ಮಧುಮೇಹಿಗಳಿಗೆ ಬೇಕಾದಂಥ ಒಂದು ಆಹಾರ. ಸಾಮಾನ್ಯವಾಗಿ ವೈದ್ಯರು ಹೇಳಿರ್ತಾರೆ, ಅನ್ನ ತಿನ್ನಬೇಡಿ, ರಾಗಿ ಗೋಧಿ ಬಿಟ್ಟು ಬೇರೆ ಏನೂ ತಿನ್ನಬೇಡಿ, ರಾಗಿ ಗೋಧಿ ಅಷ್ಟೇ ತಿನ್ನಬೇಕು, ಹಾಲು ತೊಗೋಬೇಡಿ, ತುಪ್ಪ ತಿನ್ನಬೇಡಿ, ಹಣ್ಣು ತಿನ್ನಬೇಡಿ, ಅದು ತಿನ್ನಬೇಡಿ, ಇದು ತಿನ್ನಬೇಡಿ ಅಂತ ದೇಹಕ್ಕೆ ಬೇಕಾಗಿರೋ ಎಲ್ಲ ಪೌಷ್ಟಿಕಾಂಶಗಳನ್ನು ಬಿಟ್ಟು ಬೇಡದ ಗೋಧಿಯನ್ನು ಪದಾರ್ಥವನ್ನು ದೇಹಕ್ಕೆ ಹಾಕ್ಕೊಂಡು ಅದ್ರ ಜೊತೆಗೆ ಒಂದಷ್ಟು ಮಾತ್ರೆಗಳನ್ನು ತಿಂದು ಜೀವನ ಪರ್ಯಂತ ಮಧುಮೇಹದಿಂದ ಮುಕ್ತಿನೇ ಇಲ್ಲದೆ ಮಾತ್ರೆಯ ಡೋಸೇಜ್ಗಳನ್ನು ಜಾಸ್ತಿ ಮಾಡಿಕೊಂಡು ಕೊನೆ ಹಂತದಲ್ಲಿ ಇನ್ಸುಲಿನ್ಗೂ ಹೋಗಿ ಇನ್ಸುಲಿನ್ ಚುಚ್ಕೊಳ್ತಾ ಇಡೀ ಜೀವನವನ್ನು ನರಕವನ್ನಾಗಿ ಮಾಡಿಕೊಂಡು ಬದುಕ್ತಿರೋ ಎಷ್ಟೋ ಮಧುಮೇಹಿಗಳಿಗೆ ಇದೊಂದು ಸೂಕ್ತ ಆಹಾರವಾಗಿ ಮಧುಮೇಹವನ್ನು ಹತೋಟಿಯಲ್ಲಿ ಇಟ್ಕೊಳ್ಳಿಕ್ಕೂ ಕೂಡ ಸಹಾಯವಾಗುವಂಥ ಒಂದು ಆಹಾರ. ಸೊ ಈ ರೀತಿಯ ಆಹಾರಗಳನ್ನು ನೀವು ಆಗಾಗ ಬಳಸ್ತಾ ಇದ್ದಾಗ ನಿಮಗೆ ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ಮತ್ತು ಒಬ್ಬ ಮಧುಮೇಹಿ ಯಾವ ರೀತಿಯ ಆಹಾರವನ್ನು ಬಳಸಬೇಕು, ಒಂದು ಆಹಾರದಲ್ಲಿ ಏನೆಲ್ಲ ಇದ್ದರೆ ಮಧುಮೇಹವನ್ನು ಹತೋಟಿ ಮಾಡ್ಕೊಳ್ಬಹುದು ಅನ್ನೋದನ್ನು ಇವತ್ತು ನಾನು ತೋರಿಸ್ತಾ ಇದ್ದೀನಿ. ಅದರಲ್ಲಿ ನಾನು ಮುಖ್ಯವಾಗಿ ತೋರಿಸ್ತಾ ಇರುವಂಥದ್ದು ಧಾನ್ಯಗಳಲ್ಲಿ ಮಾಡಿರ್ತಕ್ಕಂಥ ದೋಸೆ. ಸೊ ದೋಸೆಗೆ ನಾನು ಯಾವುದೇ ಅಕ್ಕಿಯನ್ನು ಇಲ್ಲಿ ಬಳಸಿಲ್ಲ, ಆದರೆ ಧಾನ್ಯಗಳಿಂದ ನಾನು ಮಾಡಿರ್ತಕ್ಕಂಥದ್ದು. ಸೊ ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೀನಿ. ಉದ್ದಿನಬೇಳೆ, ಮೆಂತ್ಯ, ಹೆಸರುಬೇಳೆ, ಅವರೆಕಾಳು, ಕಡಲೆಕಾಳು ಮತ್ತು ಹೆಸರುಕಾಳು ಇದಿಷ್ಟನ್ನು ಸೇರಿಸ್ಕೊಂಡು ಜೊತೆಗೆ ಕಾಯಿ ತುರಿಯನ್ನು ಸೇರಿಸಿ ಒಂದು ದೋಸೆಯನ್ನು ಮಾಡೋದು. ಇದೆಲ್ಲವನ್ನು ರಾತ್ರಿಯೇ ನೆನೆಸಿಡಬೇಕು. ಸಮ ಪ್ರಮಾಣದಲ್ಲಿ ತಗೊಳ್ಳಿ, ನಿಮಗೆ ಎಷ್ಟು ದೋಸೆಗಳಾಗಬೇಕು ನೋಡಿಕೊಂಡು ಸಮ ಪ್ರಮಾಣದಲ್ಲಿ ತಗೊಳ್ಳಿ. ಇದ್ರ ಜೊತೆಗೆ ನೀವು ಸೋಯಾಬೀನ್ ಕಾಳುಗಳನ್ನು ಬಳಸ್ಕೊಳ್ಬೋದು, ಅಲಸಂದಿನೂ ಬಳಸ್ಕೊಳ್ಬೋದು, ತೊಂದರೆ ಇಲ್ಲ. ಶೇಂಗಾ ಬಳಸ್ಬೋದು, ಕಡಲೆ ಬೀಜವನ್ನು ಕೂಡ ಆ್ಯಡ್ ಮಾಡ್ಬೋದು. ಇಷ್ಟೇ ಕಾಳುಗಳನ್ನು ತಿನ್ನಬೇಕಂತ ಏನಿಲ್ಲ, ಶೇಂಗಾ, ಅಲಸಂದಿ ಮತ್ತು ಸೋಯಾಬೀನ್ ಇವುಗಳನ್ನು ಕೂಡ ನೀವು ಸಮ ಪ್ರಮಾಣದಲ್ಲಿ ಬಳಸ್ಕೊಳ್ಬೋದು. ಇದಿಷ್ಟನ್ನು ಸೇರಿಸಿ ಈಗ ನಾನು ರುಬ್ಕೊಳ್ಬೇಕು. ರುಬ್ಬಿ ದೋಸೆ ಹಿಟ್ಟಿನ ಹದವನ್ನು ಮಾಡ್ಕೊಳ್ಬೇಕಾಗತ್ತೆ. ಈಗ ಆಲ್ರೆಡಿ ನಾನು ಆ ಒಂದು ನೆನೆಸಿದ ಕಾಳುಗಳನ್ನು ರುಬ್ಬಿ ದೋಸೆ ಹಿಟ್ಟಿನ ಹದಕ್ಕೆ ಮಾಡ್ಕೊಂಡಿದ್ದೇನೆ. ಇದಕ್ಕೆ ಯಾವುದೇ ಸೋಡಾ ಹಾಕೋ ಅವಶ್ಯಕತೆ ಇಲ್ಲ, ದೋಸೆ ಹಿಟ್ಟಿನ ಹದಕ್ಕೆ ಆಗಿದೆ. ರುಚಿಗೆ ಸ್ವಲ್ಪ ಉಪ್ಪನ್ನು ಬೆರೆಸ್ಕೊಳ್ತೇನೆ.
ಇದೊಂದು ಡಯಟ್ ಅಂತಲೂ ಹೇಳ್ಬೋದು, ವೆಯ್ಟ್ ಲಾಸ್ಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ಅಕ್ಕಿ ಇಲ್ಲದೆ ದೋಸೆಯನ್ನು ಮಾಡೋ ವಿಧಾನ. ಹಂಚನ್ನು ನಾನು ರೆಡಿ ಇಟ್ಟಿದ್ದೀನಿ. ಇದೇ ಟೈಮಿಗೆ ಈಗ ಯಾರೆಲ್ಲ ನನಗೆ ಟೈಮ್ ಇಲ್ಲ ಅಂತ ಹೇಳ್ತೀರಲ್ಲ, ಸೊ ದೋಸೆ ಆಗ್ತಾ ಆಗ್ತಾ ನಾವು ಏನೇನು ರೆಡಿ ಮಾಡ್ಕೊಳ್ಬೋದು ಅನ್ನೋದನ್ನು ತೋರಿಸ್ತೀನಿ. ಈಗ ದೋಸೆ ಹಿಟ್ಟು ರೆಡಿ ಇದೆ, ಹಂಚಿನ ಒಲೆ ಮೇಲೆ ಇಟ್ಟಿದ್ದೀನಿ. ಒಬ್ಬ ಮಧುಮೇಹಿಗೆ ಒಂದು ಆಹಾರವನ್ನು ನಾವು ಕೊಡಬೇಕು. ಒಂದು ಆಹಾರದಲ್ಲಿ ಈಗ ದೋಸೆ ಹಾಕ್ತಾ ಹೋದರೆ ಅವ್ರಿಗೆ ಹೊಟ್ಟೆ ತುಂಬ ಹಸ್ತಿದೆ, ಒಂದು ದೋಸೆ ಕೊಟ್ಟರು ಹೊಟ್ಟೆ ತುಂಬಿಲ್ಲ, ಎರಡು ದೋಸೆ ಕೊಟ್ಟರು ಹೊಟ್ಟೆ ತುಂಬಿಲ್ಲ, ಮೂರು ಕೊಟ್ಟರು ಹೊಟ್ಟೆ ತುಂಬಿಲ್ಲ, 4, 5 ಈ ರೀತಿ ದೋಸೆಗಳನ್ನು ಮೇಲಿನ ಮೇಲೆ ಅದನ್ನು ಜಾಸ್ತಿ ತಿಂತಾ ಹೋದರೆ, ನೀವಿಷ್ಟೆಲ್ಲ ಪ್ರಯತ್ನ ಪಟ್ಟು ನಾನು ಅನ್ನ ತಿಂದಿಲ್ಲ ಆದರೂ ನನ್ನ ಶುಗರ್ ಜಾಸ್ತಿ ಆಗುತ್ತೆ ಅಂದರೆ ಎಲ್ಲವೂ ಕಾರ್ಬೋಹೈಡ್ರೇಟ್ಸಲ್ಲೇ ಗ್ಲೂಕೋಸ್ ಇರ್ತಕ್ಕಂಥದ್ದು. ಅಕ್ಕಿಯಲ್ಲಿ ಸ್ವಲ್ಪ ಜಾಸ್ತಿ ಇದೆ, ಇದರಲ್ಲೆಲ್ಲ ಕಡಿಮೆ ಇದೆ. ಹಾಗಂದ್ಬಿಟ್ಟು ನೀವು ಹೊಟ್ಟೆ ತುಂಬ ಇದನ್ನೇ ತಿಂತಾಯಿದ್ರೆ ಇದರಲ್ಲೂ ನಿಮಗೆ ಶುಗರ್ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಇದನ್ನು ಈಗ ನಾವು ಒಂದು ಆಹಾರವಾಗಿ ಬಳಸಬೇಕು, ಆದರೆ ಕಡಿಮೆ ಪ್ರಮಾಣದಲ್ಲಿ ಬಳಸಬೇಕು, ಆದರೆ ಹೊಟ್ಟೆ ತುಂಬಬೇಕು. ಅದಕ್ಕೆ ಇನ್ನೇನೆಲ್ಲ ನಾವು ನಮ್ಮ ಆಹಾರದಲ್ಲಿ ತಯಾರು ಮಾಡ್ಕೊಳ್ಬೋದು ಅಂತ ನೋಡೋಣ. ಸೊ ಹಂಚು ಕಾಯ್ತಾ ಇದೆ, ಅಷ್ಟರಲ್ಲಿ ನಾನು ಇದನ್ನು ವ್ಯವಸ್ಥೆ ಮಾಡ್ಕೊಳ್ತೀನಿ. ಮುಖ್ಯವಾಗಿ ಒಂದು ಕೋಸಂಬರಿಯನ್ನು ತಯಾರು ಮಾಡ್ತಿದ್ದೀನಿ ನಾನು. ನೀವು ಇದನ್ನು ಟಿಫನ್ನಿಗೆ ಮಾಡಬೇಕಂತ ಏನಿಲ್ಲ, ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಊಟಕ್ಕೆ ಯಾವಾಗ ಬೇಕಾದರೂ ಮಾಡ್ಕೊಳ್ಬೋದು. ಈಗ ಒಂದು ಕ್ಯಾರೆಟ್ ಕೋಸಂಬರಿಯನ್ನು ನಾನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಹಂಚು ಕಾಯ್ತಾ ಇರುತ್ತೆ, ಆ ಟೈಮಿಗೆ ಒಂದು ಕೋಸಂಬರಿಯನ್ನು ರೆಡಿ ಮಾಡೋಣ. ಕ್ಯಾರೆಟ್ ತುರಿಯನ್ನು ಹಾಕ್ಕೊಂಡಿದ್ದೀನಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ, ಹೆಸರುಬೇಳೆ ನೆನೆಸಿಟ್ಟಿರುವಂಥದ್ದು. ಇದೆಲ್ಲವೂ ನೋಡಿ ಶುಗರ್ ಪೇಷಂಟಿಗೆ ಮಾತ್ರ ಅಲ್ಲ, ಎಲ್ಲರಿಗೂ ರಕ್ತಹೀನತೆ ಇರೋರಿಗೆ, ವಿಟಮಿನ್ B12 ಯಾರಿಗೆ ಕಡಿಮೆ ಇದೆ, ಡೈಲಿ ಈ ಥರ ಕ್ಯಾರೆಟ್ ಕೋಸಂಬರಿ ಮಾಡಿಕೊಂಡು ತಿಂದು ನೋಡಿ, ನಿಮ್ಮ ವಿಟಮಿನ್ B12 ಒಂದೇ ತಿಂಗಳಲ್ಲಿ ಉತ್ಪತ್ತಿ ಚೆನ್ನಾಗಿರುತ್ತೆ. ನಿಂಬೆಹಣ್ಣಿನ ರಸವನ್ನು ತೆಗೆದುಕೊಂಡಿದ್ದೀನಿ, ಅದನ್ನು ಡೈರೆಕ್ಟಾಗಿ ರಸವನ್ನೇ ನಾನು ಹಾಕ್ತಾಯಿದ್ದೀನಿ. ಈ ರೀತಿ ರುಚಿಗೆ ಸ್ವಲ್ಪ ಉಪ್ಪು. ನೋಡಿ, ಒಂದು ಕೋಸಂಬರಿ ರೆಡಿ ಆಯಿತು. ಎಲ್ಲ ರೆಡಿ ಇದ್ದರೆ ಭಾಳ ಹೊತ್ತು ಬೇಕಾಗೋದಿಲ್ಲ ಮಾಡಲಿಕ್ಕೆ. ಕೆಲಸ ಮಾಡ್ತಾ ಮಾಡ್ತಾನೆ ಇನ್ನೊಂದನ್ನು ಹೆಂಗೆ ರೆಡಿ ಮಾಡ್ಕೊಳ್ಳೋದು ಅಂತ. ಇಲ್ಲಿ ಕೋಸಂಬರಿ ರೆಡಿಯಾಗಿದೆ, ನಮ್ಮ ಹಂಚು ಕೂಡ ಕಾದಿದೆ. ಇದಕ್ಕೆ ಈಗ ದೋಸೆ ಹಾಕೋಣ. ನಾನು ತುಪ್ಪ ಹಾಕ್ಕೊಳ್ತಿದ್ದೀನಿ. ಮಧುಮೇಹಿಗಳು ಯಾರೆಲ್ಲ ತುಪ್ಪ ತಿನ್ನಲ್ಲ, ದಯವಿಟ್ಟು ನೋಡ್ಕೊಳ್ಳಿ. ತುಪ್ಪನ ತಿನ್ನೋದ್ರಿಂದ ನಿಮ್ಗೆ ಯಾವುದೇ ರೀತಿ ಹಾನಿಕರ ಇಲ್ಲ. ಪ್ರತಿ ಒಂದು ಊಟದಲ್ಲೂ ತುಪ್ಪ ಬಳಸ್ತಾ ಇದ್ದರೆ ನಿಮ್ಮ ಊಟ ಚೆನ್ನಾಗಿ ಪಚನ ಆಗುತ್ತೆ, ನಿಶಕ್ತಿ ಇರೋದಿಲ್ಲ, ವೀಕ್ನೆಸ್ ಅನ್ನೋದಿರಲ್ಲ.
ಜೊತೆಗೆ ನಿಮ್ಮ ಮಲಬದ್ಧತೆ ಜಾಸ್ತಿ ಮಧುಮೇಹಿಗಳಲ್ಲಿ ಮೂಲವ್ಯಾಧಿ ಅನ್ನೋದು ಕಾಡುತ್ತೆ. ಯಾಕೆ ಅಂದರೆ ರಾಗಿ ಗೋಧಿ ಬಿಟ್ಟು ಬೇರೆ ಏನು ತಿನ್ನೋದೇ ಇಲ್ಲ ಅವರು. ಸೊ ಹಾಗಾಗಿ ಮೂಲವ್ಯಾಧಿ ಹೆಚ್ಚಾಗಿ ಕಾಡುತ್ತೆ. ಅಂಥವರು ತುಪ್ಪವನ್ನು ಬಳಸ್ತಾ ಹೋದರೆ ಮೂಲವ್ಯಾಧಿ ಇರೋದಿಲ್ಲ. ತುಪ್ಪ ಮೇಲಿಂದನೂ ಸ್ವಲ್ಪ ಹಾಕೋಣ. ಈ ಧಾನ್ಯಗಳದ್ದು ಕಾಳುಗಳ ದೋಸೆ ಆದರೆ ಸ್ವಲ್ಪ ಬೇಯಕ್ಕೆ ಟೈಮ್ ತೊಗೊಳುತ್ತೆ. ಅಷ್ಟರಲ್ಲಿ ನಾವು ಇನ್ನೊಂದೇನಾದರೂ ರೆಡಿ ಮಾಡ್ಕೊಳ್ತಾ ಇರುವಂಥದ್ದು. ಯಾರೆಲ್ಲ ಮಧುಮೇಹಿಗಳು ವಯಸ್ಸಾಗಿರ್ತೀರ, ನಮ್ಮನ್ನು ನೋಡ್ಕೊಳ್ಳೋರಿಲ್ಲ ಮಾಡ್ಕೊಡೋರಿಲ್ಲ ಅಂತ ಬೇಜಾರು ಮಾಡ್ಕೋತಿರ್ತೀರ. ಅಡುಗೆ ಅನ್ನೋದು ಒಂದು ಕಷ್ಟಕರವಾದ ಕೆಲಸ ಏನಲ್ಲ, ಮನಸ್ಸಿರಬೇಕಷ್ಟೆ. ನನ್ನ ಆರೋಗ್ಯ ನಾನು ಚೆನ್ನಾಗಿಟ್ಕೊಳ್ಬೇಕು ಅನ್ನೋ ಆಸಕ್ತಿ ಬೇಕು. ನಾನು ಒಬ್ಬರೇ ಇದ್ದರೂ ಪರವಾಗಿಲ್ಲ, ನನ್ನ ಆರೋಗ್ಯಕ್ಕೆ ನಾನು ಏನು ಬೇಕು ರೆಡಿ ಮಾಡ್ಕೋತೀನಿ ಅನ್ನೋ ಮನಸ್ಸು ಬೇಕು. ಹಾಗಿದ್ರೆ ಎಲ್ಲನೂ ಆಗುತ್ತೆ. ನಾನು ಆಗಲೇ ಹೇಳಿದೆ, ಸ್ವಲ್ಪ ಬೇಯೋದು ನಿಧಾನ ಇದು, ಯಾಕಂದರೆ ಕಾಳುಗಳು ಅಷ್ಟು ಬೇಗ ಬೇಯೋದಿಲ್ಲ, ಅಕ್ಕಿ ದೋಸೆ ಥರ ಬೇಗ ಬೇಯಲ್ಲ, ಸ್ವಲ್ಪ ಟೈಮ್ ಕೊಡಬೇಕಾಗತ್ತೆ. ಹೊಟ್ಟೆ ಹಸ್ದು ಸುಸ್ತಾದಾಗ ದೋಸೆ ಹಾಕ್ಲಿಕ್ಕೆ ಹೋಗ್ಬಿಡಿ, ಬೇಜಾರಾಗ್ಬಿಡುತ್ತೆ. ವಾವ್, ನೋಡಿ ಎಷ್ಟು ಚೆನ್ನಾಗಿ ದೋಸೆ ಬಂದಿದೆ. ಇದು ಮಧುಮೇಹಿಗಳು ಮಾತ್ರ ಅಂತಲ್ಲ, ವೆಯ್ಟ್ ಲಾಸಲ್ಲೂ ಕೂಡ ಈ ಥರದ್ದು ಆಹಾರವನ್ನು ಬಳಸ್ಬೋದು. ನಾನು ಆಗಲೇ ಹೇಳಿದೆ, ಮಧುಮೇಹಿಗಳಿಗೆ ಒಂದು ಆಹಾರದ ಪದ್ಧತಿಯನ್ನು ನಾನು ತಿಳಿಸ್ತೀನಿ ಅಂತ. ಸೊ ಮೊದಲನೇದಾಗಿ ಮಧುಮೇಹ ಅಂತ ಹೇಳಿದ್ರೆ ನಮ್ಮ ದೇಹಕ್ಕೆ ಗ್ಲೂಕೋಸ್ ರವಾನೆ ಜಾಸ್ತಿ ಆಗಿದ್ದು ಇನ್ಸುಲಿನ್ ಪ್ರೊಡ್ಯೂಸ್ ಕಡಿಮೆ ಆಗಿದೆ ಅನ್ನೋದೇ ಮಧುಮೇಹ. ಯಾಕಂತ ಹೇಳಿದ್ರೆ ದೇಹಕ್ಕೆ ಗ್ಲೂಕೋಸ್ ಎಷ್ಟು ಹೋಗುತ್ತೋ ಅಷ್ಟು ಇನ್ಸುಲಿನ್ ಪ್ರೊಡ್ಯೂಸ್ ಆದರೆ ಮಾತ್ರ ಗ್ಲೂಕೋಸ್ ದೇಹವನ್ನು ಬಳಸ್ಕೊಳ್ಳಿಕ್ಕೆ ಮತ್ತು ಸೆಲ್ಸ್ಗೆ ಶಕ್ತಿಯನ್ನು ಕೊಡಲಿಕ್ಕೆ, ದೇಹಕ್ಕೆ ಉಪಯೋಗವಾಗಲಿಕ್ಕೆ ಅದು ಸಹಕಾರಿಯಾಗುತ್ತೆ. ಯಾವಾಗ ಇನ್ಸುಲಿನ್ ಪ್ರೊಡ್ಯೂಸ್ ಕಡಿಮೆ ಆಗುತ್ತೋ ಆಗ ಎಷ್ಟು ಇನ್ಸುಲಿನ್ ಇತ್ತೋ ಅಷ್ಟೇ ಗ್ಲೂಕೋಸ್ ಬಳಕೆಯಾಗಿ ಇನ್ನು ಉಳಿದ ಗ್ಲೂಕೋಸ್ ರಕ್ತದಲ್ಲೇ ಉಳಿಯುತ್ತೆ. ಇದನ್ನೇ ನಾವು ಮಧುಮೇಹ ಅಂತ ಕರಿತೀವಿ. ಸೊ ಇಲ್ಲಿ ನಾವು ಮಾತ್ರೆಗಳನ್ನು, ಔಷಧಿಗಳನ್ನು ಏನು ಬಳಸ್ತೀವಿ, ಈ ಮಾತ್ರೆ ಔಷಧಿಗಳು ನಿಮಗೆ ಇನ್ಸುಲಿನ್ ಆಗಿ ಕೆಲಸ ಮಾಡ್ತವೆ ವಿನಃ ನಿಮ್ಮ ದೇಹದಲ್ಲಿ ಇನ್ಸುಲಿನ್ ಪ್ರೊಡ್ಯೂಸ್ ಮಾಡೋದಿಲ್ಲ. ಅದಕ್ಕೆ ಲೈಫ್ ಟೈಮ್ ಮಾತ್ರೆಗಳನ್ನು ತಿನ್ನುವಂಥ ಪರಿಸ್ಥಿತಿ. ಆ ಮಾತ್ರೆ ಅವತ್ತು ತಿಂದರೆ ಅವತ್ತು ನಿಮಗೆ ಇನ್ಸುಲಿನ್ ಹೋಗುತ್ತೆ, ಅಂದರೆ ನಿಮ್ಮ ಮಾತ್ರೆಯಿಂದ ಇನ್ಸುಲಿನ್ ಹೋಗುತ್ತೆ ವಿನಃ ದೇಹದಿಂದ ಉತ್ಪತ್ತಿ ಆಗಲ್ಲ. ಆದರೆ ನಮ್ಮ ದೇಹಕ್ಕೆ ನಾವೇ ಉತ್ಪತ್ತಿ ಮಾಡೋ ಶಕ್ತಿಯನ್ನು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಮತ್ತಾರು ಅದನ್ನು ಕೊಡೋಕ್ಕೆ ಸಾಧ್ಯ? ಇಲ್ಲಿ ಬರೀ ಗೋಧಿ ರಾಗಿ ತಿಂತ ದೇಹದ ಶಕ್ತಿಯನ್ನು ಕಳ್ಕೊಳ್ತಾ ಒಂದಷ್ಟು ಮಾತ್ರೆಗಳನ್ನು ತಿಂದು ಅನಾರೋಗ್ಯಕ್ಕೆ ಒಳಗಾಗ್ತಿರ್ತೀರ. ಹಾಗಾಗಿ ಒಬ್ಬ ಮಧುಮೇಹಿಗೆ ಬೇಕಾಗಿರ್ತಕ್ಕಂಥ ಆಹಾರದ ಪದ್ಧತಿ ಏನಂತ ಹೇಳಿದ್ರೆ, ನಾನಿಲ್ಲಿ ಮೂರು ರೀತಿಯ ಒಂದು ಬಟ್ಟಲುಗಳನ್ನು ಇಟ್ಟಿದ್ದೀನಿ. ಒಂದು ಹಣ್ಣಿನ ಬಟ್ಟಲಿದೆ, ಮತ್ತೊಂದು ಹಸಿಯ ತರಕಾರಿ, ಇದು ಸಲಾಡ್ ಥರ ಮಾಡಿರುವಂಥದ್ದು, ಇದು ಒಂದು ಸೊಪ್ಪಿನ ಪಲ್ಯ, ಜೊತೆಗೆ ಒಂದು ದೋಸೆ ಇಟ್ಟಿದ್ದೀನಿ. ನೋಡಿ, ಇದು ಮೂರನ್ನು ನಾನು ತೆಗೆದೆ ಅಂತ ಹೇಳಿದ್ರೆ, ಎತ್ತಿಟ್ಬಿಟ್ರೆ ಒಂದು ಚಮಚ ಚಟ್ನಿ ಹಾಕಿದ್ರೆ ಈ ದೋಸೆ 4 ತಿಂದರೂ ಸಾಕಾಗೋದಿಲ್ಲ. ಸೊ ನಾವು ಒಂದು ದೋಸೆಯಲ್ಲಿ ಎಷ್ಟು ಗ್ಲೂಕೋಸ್ ಇದೆ ಅನ್ನೋದನ್ನು ಯೋಚನೆ ಮಾಡ್ತಾ ಹೋದರೆ ಇದು 4ರಷ್ಟು ಆದಾಗ ದೇಹಕ್ಕೆ ಹೆಚ್ಚು ಗ್ಲೂಕೋಸ್ ಹೋಗುತ್ತೆ. ಯಾಕೆಂದರೆ ಹೊಟ್ಟೆ ಹಸಿವಿದೆ, ತುಂಬಷ್ಟು ನಾವು ತಿನ್ನಲೇಬೇಕು. ಒಂದು ದೋಸೆಯಲ್ಲಿರೋ ಗ್ಲೂಕೋಸ್ ಏನಿದೆ, 4 ದೋಸೆಯಲ್ಲಿರೋದು ಎಷ್ಟಿದೆ. ಸೊ ಇದನ್ನು 4ರಷ್ಟು ಜಾಸ್ತಿ ಮಾಡಿದಾಗ ಗ್ಲೂಕೋಸ್ ದೇಹಕ್ಕೆ ಜಾಸ್ತಿ ಹೋಗುತ್ತೆ. ಆದರೆ ಈ ದೋಸೆಯಲ್ಲಿ ನಿಮ್ಮ ಇನ್ಸುಲಿನ್ ಪ್ರೊಡ್ಯೂಸ್ ಮಾಡೋ ಶಕ್ತಿ ಇಲ್ಲ. ಯಾಕಂತ ಹೇಳಿದ್ರೆ ಧಾನ್ಯಗಳಲ್ಲಿ ನಿಮಗೆ ಇನ್ಸುಲಿನ್ ಪ್ರೊಡ್ಯೂಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಇನ್ಸುಲಿನ್ ಪ್ರೊಡ್ಯೂಸ್ ಆಗಬೇಕಂದ್ರೆ ಹಣ್ಣು ಬೇಕು, ತರಕಾರಿ ಬೇಕು, ಸೊಪ್ಪು ಬೇಕು, ಪಲ್ಯಗಳನ್ನು ತಿನ್ನಬೇಕು, ಮೊಳಕೆ ಕಾಳುಗಳನ್ನು ತಿನ್ನಬೇಕು. ಈ ಥರದ ಅಂಶಗಳಿಂದ ನಿಮ್ಮ ಇನ್ಸುಲಿನ್ ಪ್ರೊಡ್ಯೂಸ್ ಆಗುತ್ತೆ. ನಾವು ಅದನ್ನು ಬಿಟ್ಟು ಬರೀ ಧಾನ್ಯಗಳನ್ನು ನಾನು ಗೋಧಿ ತಿಂತೀನಿ, ರಾಗಿ ತಿಂತೀನಿ ಅಂತ ತಿಂದರೆ ಹೊಟ್ಟೆ ತುಂಬ ತಿಂದಷ್ಟು ಇನ್ಸುಲಿನ್ ನಿಮಗೆ ಶಾರ್ಟೇಜ್ ಆಗ್ತಾ ಇರುತ್ತೆ, ಗ್ಲೂಕೋಸ್ ಜಾಸ್ತಿ ಆಗುತ್ತೆ. ಹಾಗಾಗಿ ನಿಮ್ಮ ಊಟದ ಕಾಲು ಭಾಗದಷ್ಟು ನಾನು ಒಂದು ಪಲ್ಯವನ್ನು ತೊಗೊಂಡಿದ್ದೀನಿ. ನಿಮ್ಮ ಹೊಟ್ಟೆ ಒಂದು 100% ಊಟ ಇದು. ಇದರಲ್ಲಿ ಒಂದು ಪಲ್ಯ ಏನಿದೆ ಇದು ಕಾಲು ಭಾಗದಷ್ಟು ಹೊಟ್ಟೆ ತುಂಬಬೇಕು. ಎರಡನೇದು ಹಸಿ ತರಕಾರಿಯ ಕೋಸಂಬರಿ, ಅಂದರೆ ಕ್ಯಾರೆಟಿಂದ ಮಾಡಿರುವಂಥ ಕೋಸಂಬರಿ, ಇದನ್ನು ತಿಂದರೆ ಒಂದು ಕಾಲು ಭಾಗ ಹೊಟ್ಟೆ ತುಂಬುತ್ತೆ. ಜೊತೆಗೆ ನಾನು ಪಪ್ಪಾಯ ಹಣ್ಣು ಇಟ್ಟಿದ್ದೀನಿ. ಪಪ್ಪಾಯ ಹಣ್ಣನ್ನೇ ತಿನ್ನಬೇಕಂತ ಇಲ್ಲ. ಈ ಎರಡು ಬಟ್ಟಲು ಅಂದರೆ ಅರ್ಧ ಹೊಟ್ಟೆ ತುಂಬಾಗಿದೆ ನಿಮಗೆ, ಅರ್ಧ ಹೊಟ್ಟೆಯಲ್ಲಿ ಯಾವುದೇ ಗ್ಲೂಕೋಸ್ ಹೋಗಿಲ್ಲ. ಹಾಗಾಗಿ ನೀವು ಹಣ್ಣು, ಎನಿ ಹಣ್ಣುಗಳನ್ನು ಬಳಸ್ಬೋದು. ಯಾವುದೇ ರೂಪದ ಹಣ್ಣು, ಕಲ್ಲಂಗಡಿ ಹಣ್ಣು ಇರ್ಬೋದು, ಸೇಬು ಇರ್ಬೋದು, ಬಾಳೆಹಣ್ಣು ಇರ್ಬೋದು, ಯಾವ್ದಾದ್ರು ಒಂದು ಹಣ್ಣು ಕ್ರಮೇಣ ಕಡಿಮೆ ಇರಬೇಕು, ಪ್ರಮಾಣವನ್ನು ಕಡಿಮೆ ಮಾಡಿಕೊಂಡು ತಗೊಳ್ಳುವಂಥದ್ದು. ನಾನು ಪಪ್ಪಾಯವನ್ನು ಬಳಸಿದ್ದೀನಿ. ಈ ಮೂರನ್ನು ಸೇವನೆ ಮಾಡಿದ್ರೆ ಕನಿಷ್ಠ ಒಂದು 50 ಭಾಗದಷ್ಟು 60 ಭಾಗದಷ್ಟು ಹೊಟ್ಟೆ ತುಂಬಿದ್ರೆ ಇನ್ನು ಬಾಕಿ ಜಾಗಕ್ಕೆ ನೀವು ಈ ಒಂದು ಧಾನ್ಯಗಳನ್ನು ಬಳಸ್ಬೋದು. ದೋಸೆ ತಿನ್ಬೋದು, ಸಿರಿಧಾನ್ಯಗಳನ್ನು ಊಟ ಮಾಡ್ಬೋದು, ಬಾಯ್ಲ್ಡ್ ರೈಸು, ಕೆಂಪಕ್ಕಿ ಅನ್ನವನ್ನು ಊಟ ಮಾಡ್ಬೋದು, ಮತ್ತು ಜೋಳದ ಆಹಾರವನ್ನು ಬಳಸ್ಬೋದು. ಗೋಧಿಯನ್ನೇ ಬಳಸಬೇಕಂತ ಇಲ್ಲ. ಗೋಧಿಯನ್ನು ನಿಲ್ಲಿಸಿ ಸಿರಿಧಾನ್ಯ, ಅಕ್ಕಿ, ರಾಗಿ, ಜೋಳಗಳನ್ನು ಕಡಿಮೆ ಪ್ರಮಾಣದಲ್ಲಿ ಬಳಸ್ತಾ ಈ ರೀತಿಯ ಅಂಶಗಳನ್ನು ನೀವು ಹೆಚ್ಚಾಗಿ ಇಟ್ಕೊಂಡಾಗ ಒಂದು ಕಡೆ ಗ್ಲೂಕೋಸ್ ಅವಾಯ್ಡ್ ಆಗುತ್ತೆ, ಇನ್ನೊಂದು ಕಡೆ ಇನ್ಸುಲಿನ್ ಪ್ರೊಡ್ಯೂಸ್ ಆಗುತ್ತೆ. ಆಗ ನಿಮ್ಮ ಮಧುಮೇಹವನ್ನು ಗುಣ ಮಾಡ್ಕೊಳ್ಬೋದು.